ಆಕಾಶವಾಣಿ ಮೈಸೂರು.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಜನಸಾಮಾನ್ಯರೊಂದಿಗೆ ಮಾತುಕತೆ ಆಧಾರಿತ ಕಾರ್ಯಕ್ರಮ ಮಾತಿಗೆ ಸಿಕ್ಕ ಜನ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಇಂದಿನ ಕಾರ್ಯಕ್ರಮದ ಅತಿಥಿ ಮೈಸೂರು ನಗರ ಪಾಲಿಕೆಯ ಪೌರಕಾರ್ಮಿಕ ಸಿಬ್ಬಂದಿ ಮರಗಮ್ಮ.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ದಸರಾ ಉದ್ಘಾಟನೆ ಸರಳ ಅತಿಥಿಗಳನ್ನಾಗಿ ಆಯ್ಕೆ ಮಾಡಿದವರಲ್ಲಿ ಪೌರ ಕಾರ್ಮಿಕ ಸಿಬ್ಬಂದಿಯೊಬ್ಬರು ಮರಗಮ್ಮ ಅಂತ ಹೇಳಿ ನಮ್ಮ ಜೊತೆಗೆ ಇದ್ದಾರೆ. ನಮಸ್ಕಾರ ಮರಗಮ್ಮ ಅವರೇ.
ಹ್ಞೂ, ನಮಸ್ಕಾರ ಸರ್.
ಬಹಳ ಖುಷಿಯಾಯಿತು, ನಿಮಗೆ ಅಭಿನಂದನೆಗಳು. ಈ ಒಂದು ದಸರಾ ಉದ್ಘಾಟನೆ ಟೈಮ್ನಲ್ಲಿ ನಿಮಗೆ ಒಬ್ಬ ಗೆಸ್ಟ್ ಆಗಿ ಆಯ್ಕೆ ಮಾಡಿದಾರಲ್ಲ, ಖುಷಿ ಆಯ್ತಾ ನಿಮಗೆ?
ಹ್ಞೂ ಹ್ಞೂ,
ಫಸ್ಟಿಗೆ ಹೇಳಿದಾಗ ಏನನ್ನಿಸ್ತು ನಿಮಗೆ ಫೋನ್ ಮಾಡಿ ಹೇಳಿದಾಗ?
ಖುಷಿ ಆಯಿತು ತುಂಬ.
ಖುಷಿ ಆಯಿತು. ಹಾಂ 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 ಹಾಂ.
ಹ್ಞೂ, ಸಂತೋಷ ಆಯಿತು.
ಎಷ್ಟು ವರ್ಷದಿಂದ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದೀರಿ ಮರಗಮ್ಮ ಅವರೇ?
ಹದಿನೆಂಟು ವರ್ಷ ಸರ್.
ಓಹೋ, ಏನೇನು ಕೆಲಸ ಮಾಡಬೇಕಾಗತ್ತೆ ನೀವು ಈಗ ಪೌರ ಕಾರ್ಮಿಕರು ಅಂತಂದಾಗ?
ಸರ್, ನಾವು ಬೆಳಗ್ಗೆ ಆರು ಗಂಟೆಯಿಂದ ಬೀದಿ ಕಸ ಗುಡಿಸಿ ಅದನ್ನು ತೆಗ್ದು ಚರಂಡಿ ಇದು ಬಾಚೋದು ಎಲ್ಲ ಮಾಡ್ಬೇಕು ಸರ್ ನಾವು.
ಹ್ಞೂ ಹ್ಞೂ ಹೌದಾ? ಆರು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಮಾಡಬೇಕು?
ಆರು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ಗಂಟ ಮಾಡ್ಬೇಕು ಸರ್.
ಹಾಂ, ಅಂದರೆ ನೀವು ನಾಲ್ಕೈದು ಜನ ಇರ್ತೀರಿ, ಒಂದೊಂದು ಕಡೆ ಹೇಳಿರ್ತಾರೆ, ಆ ರೀತಿ ಕೆಲಸ ಮಾಡ್ತಾ ಹೋಗ್ಬೇಕು.
ಹಾಂ, ಒಂದು ನಮಗಾಗಿ ಒಂದು ಬೀದಿ.
ಬೀದಿ ಬೀದಿ, ಹಾಂ. ಹಾಗಾಗಿ ಬೀದಿಯ ಪರಿಚಯ ನಿಮಗೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸರ್, ಬೀದಿಯಲ್ಲೆಲ್ಲ ತುಂಬ ಪರಿಚಯ ಐತೆ.
ನೀವು ಸ್ವಚ್ಛ ಮಾಡ್ತಿರ್ತೀರಲ್ಲ, ಆ ಟೈಮಲ್ಲಿ ನಿಮಗೆ ಜನ ಮಾತಾಡಿಸ್ತಾರೆ ತಾನೆ?
ಹಾಂ ಹ್ಞೂ, ಮಾತಾಡಿಸ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಸರ್ ನಮ್ಮನ್ನು.
ಹಾಂ, ಹೌದಾ? ಏನು ಕೇಳ್ತಾರೆ ಜನ ಯಾರಾದರೂ ನಿಮಗೆ ಭೇಟಿ ಮಾಡಿದಾಗ ನೀವು ಕೆಲಸ ಮಾಡ್ತಾ ಇರುವಾಗ?
ನಮ್ಮನ್ನು ಅದೇ ಚೆಂದಾಗಿ ಗುಡಿಸ್ತಿ ಗುಡಿಸಿ, ಇಲ್ಲಿ ಗುಡಿಸಿ ಅಲ್ಲಿ ಗುಡಿಸಿ ಅಂತಾರೆ.
ಹ್ಞೂ
ನಾವು ಅವ್ರು ಹೇಳಿದ ಕೆಲಸ ನಾವು ಮಾಡ್ತೀವಿ.
ಹಾಂ, ಹಂಗೆ. ಆದರೆ
ಹಾಂ, ಕಸ ತಗೊಂಡು ಹೋಗ್ತೀವಿ, ಮನೆ ಕಸ ತಗೊಂಡು ಹೋಗ್ತೀವಿ.
ಹ್ಞೂ, ಅದೇ ಟೀ ಆಯಿತು ಊಟ ಆಯಿತು ಅಂತ ಕೇಳೋದಕ್ಕಿಂತ ಚೆನ್ನಾಗಿ ಗುಡಿಸಿ ಅಂತ ಹೇಳ್ತಾರೆ ಅಲ್ವಾ?
ಹ್ಞೂ, ಕೆಲಸ ಮುಗಿದ್ಮೇಲೆ ಮರಗಮ್ಮವ್ರೆ ನಾಷ್ಟ ಮಾಡಿದ್ರಾ, ಕಾಫಿ ಆಯಿತಾ ಅಂತ ಕೇಳ್ತಾರೆ ಸರ್ ನಮಗೆ.
ಹಾಂ, ಕೇಳ್ತಾರೆ ಅಲ್ಲ? ಹ್ಞೂ ಹ್ಞೂ. ಈಗ ಕರೋನಾ ಸೋಂಕಿತರ ಆಸ್ಪತ್ರೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ತಾನೆ?
ಹ್ಞೂ,
ಮೊದಲಿಗೆ ನಿಮಗೆ ಇಲ್ಲಿ ನೀವು ಕೆಲಸ ಮಾಡಬೇಕು ಅಂತಂದಾಗ ಹೇಗೆ ಅನಿಸ್ತು ನಿಮಗೆ? ಭಯ ಆಯ್ತಾ?
ತುಂಬ ಭಯ ಆಯಿತು ಸರ್ ನಮಗೆ.
ನಮ್ಮನ್ನು ಇಲ್ಲಿ ಕೆಲಸಕ್ಕೆ ಹಚ್ತಾ ಇದ್ದಾರೆ
ಯಾಕಂದರೆ ಎಲ್ಲರೂ ಹೆದರ್ತಾ ಇದ್ರಲ್ಲ, ನಾವು ಹೆದ್ರಿದ್ವಿ.
ಎದ್ರಿದ್ರಿ?
ತುಂಬಾ ಭಯ ಇತ್ತು ನಮಗೆ. ಅಲ್ಲೆಲ್ಲ ತುಂಬ ಪಾಸಿಟಿವ್ ಇತ್ತು ಮಂಡಿ ಮೊಹಲ್ಲಾದಲ್ಲಿ.
ಓ ಓ ಹೋ ಹೋ, ಆ ಏರಿಯಾದಲ್ಲಿ ಪಾಸಿಟಿವ್ ಇತ್ತು.
ಹ್ಞೂ, ಪಾಸಿಟಿವ್ ಇತ್ತು ಸರ್.
ಹ್ಞೂ, ಹಾಗಾಗಿ ನೀವು ಆ ಬೀದಿನಲ್ಲಿ ಆ ಎಲ್ಲಿ ಪಾಸಿಟಿವ್ ಜಾಸ್ತಿ ಇದೆ ಆ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ರಿ.
ಹ್ಞೂ, ಅಲ್ಲಿ ವಾರ್ಡಲ್ಲಿ ಯಾರ್ಯಾರು ಯಾರಿಗಿತ್ತೋ ಗೊತ್ತಿಲ್ಲ ನಮ್ಗೆ ಒಟ್ಟಿನಲ್ಲಿ.
ಹ್ಮ್
ಮೆಸೇಜ್ ಮಾತ್ರ ಬೆಳಗ್ಗೆ ಆದ ತಕ್ಷಣ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ನಮಗೆ ಹೇಳ್ತಾ ಇದ್ರು, ಮೇಸ್ತ್ರಿ ಅವರೆಲ್ಲ, ಇಂಥ ಜಾಗದಲ್ಲಿ ಪಾಸಿಟಿವ್ ಆಗೈತೆ, ಅವ್ರನ್ನ ಕರ್ಕೊಂಡು ಹೋಗೋರು, ಆ ಕಡೆ ಹುಷಾರಾಗಿ ಕೆಲಸ ಮಾಡ್ರಮ್ಮ ನೀವು, ಅಲ್ಲಿ ಲಾಕ್ಡೌನ್ ಮಾಡ್ತಾರೆ ಇವಾಗ ಅಂತ ಕೂಡ ಹೇಳ್ತಾ ಇದ್ರು ನಮಗೆ.
ಹಾಂ ಹ್ಮ್ ಹ್ಮ್ ಅಂತ ಏರಿಯಾದಲ್ಲಿ ಸ್ವಚ್ಛತೆ ಮಾಡಬೇಕು ಅಂದ್ರೆ ಏನೇನು ಸಮಸ್ಯೆ ಆಗ್ತಿತ್ತು? ನೀವು ಹೇಗೆ ಕೆಲಸ ಮಾಡ್ತಿದ್ರಿ?
ಹ್ಞೂ, ತುಂಬ ಸಮಸ್ಯೆ ಆಗ್ತಾಯಿದೆ ಸರ್ ನಮಗೇನು.
ಹ್ಮ್ ಹ್ಮ್
ಅಲ್ಲಿ ಟೀ ಹೋಟ್ಲ್ ಇರಲ್ಲ ನಮಗೆ, ಒಂದು ತಿಂಡಿ ಹೋಟ್ಲ್ ಇರಲ್ಲ ನಮಗೆ ಆ ಟೈಮಲ್ಲಿ.
ಓಕೆ. ಜನನು ಬೇರೆ ಲಾಕ್ಡೌನ್ ಟೈಮ್ನಲ್ಲಿ ಒಳಗೆ ಇದ್ರಲ್ಲ,
ಹ್ಞೂ, ಜನನೂ ಆಚೆಗೆ ಬರಲ್ಲ. ಅವರು ನಮ್ಮನ್ನು ನೋಡಿದ್ರೆ ಅವ್ರಿಗೆಷ್ಟು ಭಯನೋ, ಅವ್ರು ನೋಡಿದ್ರೆ ನಮಗೂ ಅಷ್ಟೇ ಭಯ.
ಹಾಂ, ಇವರೆಲ್ಲ ಊರಲ್ಲಿ ಸುತ್ತಾಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಇವರಿಗೆ ಸಮಸ್ಯೆ ಏನಾರಾಗಿದ್ರೆ ನಮಗೂ ಆಗತ್ತೆ ಅಂತ ಜನ.
ಹ್ಞೂ ಹ್ಞೂ ಜನ.
ಹ್ಮ್
ಹಂಗಾಗಿ ಲಾಕ್ಡೌನ್ ಟೈಮಲ್ಲಿ ಯಾರೂ ಆಚೆಗೂ ಬರ್ತಾ ಇರಲಿಲ್ಲ.
ಹ್ಮ್
ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಸರ್ ಅಲ್ಲಿ.
ಅಲ್ವಾ? ನೀವು ಓದಿದ್ದೀರಾ?
ಇಲ್ಲ ಸರ್, ನಾವು ಓದಿಲ್ಲ ಸರ್.
ಓದಿಲ್ಲಲ್ಲ. ಇದು ಏನೋ ಒಟ್ಟ ಈ ರೀತಿಯಾಗಿ ಪೌರ ಕಾರ್ಮಿಕರಾಗಿ ಸೇರ್ಕೊಂಡಿದ್ದೀರಿ, ಕೆಲಸ ಮಾಡಬೇಕು ಅಷ್ಟೇ.
ಹ್ಞೂ ಸರ್. ಹ್ಞೂ
ಹಾಂ ಹಾಂ ಕರ್ತವ್ಯ ಬಹಳ ಮುಖ್ಯ ತಾನೇ, ಹಾಗಾಗಿ ಕೆಲಸ ಮಾಡಬೇಕು. ಮತ್ತೆ ನಿಮಗೆ ಸೋಂಕು ತಗುಲಿತ್ತು ಅಂತಂತ ಹೇಳಿ ಗೊತ್ತಾಯ್ತು, ಹೇಗೆ ಸೋಂಕು ಆಯಿತು ನಿಮಗೆ?
ಹ್ಞೂ
ಇದರಿಂದ ಹೇಗೆ ಹೊರಗೆ ಬಂದ್ರಿ, ಹೇಗೆ ಆರಾಮಾದ್ರಿ?
ಹ್ಞೂ ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ ಸರ್ ಒಂದೇ ಒಂದು ದಿನ.
ಹ್ಮ್ ಹ್ಮ್
ಅವ್ರಿಗೆ ಕರ್ಕೊಂಡೋಗಿ ಜಯದೇವದಲ್ಲೇ ಅಡ್ಮಿಟ್ ಮಾಡಿದ್ವಿ ಕೆ ಆರ್ ಹಾಸ್ಪಿಟ್ಲಲ್ಲಿ.
ಹ್ಮ್
ಅವರು ಪಾಸಿಟಿವ್ ಆಗಿ ತೀರ್ಕೊಂಡ್ರು ಅಂತ ಹೇಳಿದ್ರು ಒಂದು ದಿನಕ್ಕೇನೆ.
ಓ
ಹಂಗಾಗಿ ನಾವು ಎಲ್ಲ ಟೆಸ್ಟ್ ಮಾಡಿಸ್ಕೊಂಡ್ವಿ.
ಹ್ಮ್ ಪಾಸಿಟಿವ್ ಬಂತು ನಿಮಗೆ?
ನಮಗೂ ಪಾಸಿಟಿವ್ ಬಂತು, ನಮ್ಮ ಮನೆಯವ್ರಿಗೆ ಪಾಸಿಟಿವ್ ಬಂತು, ನನ್ನ ಇಬ್ಬರು ಹೆಣ್ಮಕ್ಳಿಗೆ ಪಾಸಿಟಿವ್ ಬಂತು.
ಹ್ಮ್ ಅಯ್ಯೋ ದೇವ್ರೆ. ಹಾಂ, ಸೊ ಎಲ್ಲರೂ ಒಂಥರ ಭಾರಿ ಭಯ ಆಯ್ತು ನಿಮಗೆ.
ಹ್ಞೂ, ಭಾಳ ಹಿಂಸೆ ಅನುಭವಿಸಿದ್ವಿ ಸರ್ ಆ ಟೈಮಲ್ಲಿ ನಾವು.
ಓ ಹೋ ಹೋ
ಮನೆಯಾಗ ದೊಡ್ಡವ್ರನ್ನ ಕಳ್ಕೊಬಿಟ್ವಿ.
ಹ್ಞೂ
ನಮ್ಮನ್ನ ನೋಡಿ ಅಕ್ಕಪಕ್ಕವರೆಲ್ಲ ಹೆದ್ರೋರು, ನಮ್ಮನ್ನ ಮಾತಾಡ್ಸೋರು ಇಲ್ಲ ಆ ಟೈಮಲ್ಲಿ.
ಹ್ಞೂ
ನೀವೇನು ತಿಂತಾ ಇದ್ದೀರಾ ಹಿಂಗಾಗ್ಬಿಡ್ತಲ್ಲ ಅಂತ ಒಬ್ಬರು ಬಂದು ಮಾತಾಡ್ಸೋರು ಇಲ್ಲ.
ಹ್ಞೂ ನೋಡಿ.
ತುಂಬ ಹಿಂಸೆ ಅನುಭವಿಸ್ಬಿಟ್ಟಿದ್ದೀವಿ ಆ ಟೈಮಲ್ಲಿ ನಾವು.
ಓ, ಅಂದ್ರೆ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆ ತಗೊಂಡ್ರಾ?
ಹಾಂ, ಆಸ್ಪತ್ರೆಗೆ ನಮ್ಮ ಇವರು ಹೆಲ್ತ್ ಇನ್ಸ್ಪೆಕ್ಟ್ರು ಸಹಾಯ ಮಾಡಿದ್ರು ನಮಗೆ, ಸಪೋರ್ಟ್ ಮಾಡಿ, ಏನಾಗಲ್ಲ ಧೈರ್ಯ ತುಂಬಿ ಹೋಗಮ್ಮ ನೀನು ಹಾಸ್ಪಿಟ್ಲಿಗೆ ಹೋಗಿ ನಿಮ್ಮ ಮನೆಯವರೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಬನ್ನಿ ಅಂತ ನಮ್ಮನ್ನು ಜಯಂತಿ ಮೇಡಮ್ ಅವ್ರು ಕಳಿಸಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲರೂ ಅಡ್ಮಿಟ್ ಆದ್ರಾ?
ಹ್ಞೂ, ಎಲ್ಲರೂ ಅಡ್ಮಿಟ್ ಆದ್ವಿ ಸರ್ ನಾವು.
ಹ್ಞೂ ಒಬ್ಬರನ್ನೊಬ್ಬರು ಭೇಟಿ ಮಾಡ್ತಿದ್ರಾ ಆವಾಗ ಅಲ್ಲಿ ಆಸ್ಪತ್ರೆಯಲ್ಲಿ?
ಎಲ್ಲಿಲ್ಲ ಸರ್, ಒಬ್ರನ್ನೊಬ್ರು ಭೇಟಿ ಇಲ್ಲ. ನಮ್ಮ ಮನೆಯವ್ರನ್ನ ಬೇರೆ ಹಾಸ್ಪಿಟ್ಲಿಗೆ ಹಾಕಿದ್ರು, ಇಲ್ಲಿ ಜಿಲ್ಲಾ ಹಾಸ್ಪಿಟ್ಲ್ ಅಂತ ಅಲ್ಲಿಗೆ ಹಾಕಿದ್ರು ಅವ್ರನ್ನ, ಮೇಟ್ಗಳ್ಳಿ ಹಾಸ್ಪಿಟ್ಲಿಗೆ.
ಓ ಓ ಹೋ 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 ಹ್ಞೂ
ನಮ್ಮನ್ನು ಮಂಟಗಳಿಗೆ ಹಾಕಿದ್ರು, ನಮ್ಮ ಇಬ್ಬರು ಹೆಣ್ಮಕ್ಳನ್ನು ನನ್ನ ಮಂಟಗಳಿಗೆ ಹಾಕಿದ್ರು.
ಓ ಹಾಗೂ ಹೇಗೋ ದೇವರಿದ್ದಾನೆ, ನೀವು ಪಾರಾಗಿ ಬಂದ್ರಿ, ಚೆನ್ನಾಗಿ ಗುಣ ಆಗಿ ಬಂದ್ರಿ.
ಹ್ಞೂ ಹ್ಞೂ ಸರ್, ಅಲ್ಲಿಂದ ಗುಣವಾಗಿ ಅಲ್ಲಿ ಹತ್ತು ದಿನ ಇದ್ದೀವಿ.
ಹ್ಞೂ ಹ್ಞೂ
ಮನೇಲಿ ಹದಿನಾಲ್ಕು ದಿನ ಕ್ವಾರಂಟೈನ್ ಹೇಳಿದರು.
ಮತ್ತೆ ಆಮೇಲೆ
ಇಲ್ಲಿಂದ ಹೋಗಿ ಹದಿನಾಲ್ಕು ದಿನ ಮನೇಲಿ ಇರ್ಬೇಕು ನೀವು, ಎಲ್ಲೂ ಆಚೆ ತಿರುಗಾಡೋಂಗಿಲ್ಲ ನೀವು ಅಂತ.
ಹ್ಞೂ ಹ್ಞೂ ಹ್ಞೂ
ಹದಿನಾಲ್ಕು ದಿನ ಮನೇಲಿನೂ ಕ್ವಾರಂಟೈನ್ ಮಾಡಿ ಆಮೇಲೆ ಡ್ಯೂಟಿಗೆ ಫೋನ್ ಮಾಡಿದ್ವಿ ನಮ್ಮ ಮೇಡಮ್ಗೆ.
ಹ್ಞೂ
ಅಮ್ಮ ನಂಗೆ ಇವತ್ತಿಗೆ ಹದಿನಾಲ್ಕು ದಿನ ಆಗೋಯ್ತು, ಡ್ಯೂಟಿಗೆ ಅಟೆಂಡ್ ಆಗಲಾ ಬೇಡವಾ ಅಂತ ಕೇಳಿದ್ವಿ ಅವ್ರಿಗೆ.
ಹ್ಞೂ
ಪರವಾಗಿಲ್ಲ ಬಾ ಅಮ್ಮ ಡ್ಯೂಟಿಗೆ ಅಟೆಂಡ್ ಆಗು ಅಂತ ಹೇಳಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಮೇಸ್ತ್ರಿ ಅವರೆಲ್ಲ ಹೇಳಿ ನಮ್ಮನ್ನು ತಿರ್ಗಾ ಡ್ಯೂಟಿ ಮಾಡೋಕೆ ಅವಕಾಶ ಮಾಡಿಕೊಟ್ರು ಸರ್.
ಹ್ಮ್ ಆ ಡ್ಯೂಟಿಗೆ ವಾಪಸ್ ಬಂದಾಗ ನಿಮ್ಮನ್ನ ನಿಮ್ಮ ಜೊತೆಗಿದ್ದವರೆಲ್ಲ ಚೆನ್ನಾಗಿ ಬರಮಾಡ್ಕೊಂಡ್ರಾ?
ಹಾಂ, ಚೆಂದಾಗಿ ಮಾತಾಡಿಸ್ತಾ ಇದ್ರು ಸರ್.
ಚಂದ ಮಾತಾಡ್ಸಿದ್ರು.
ಏನೂ ಆಗಲ್ಲ, ಹುಷಾರಾಗಿ ಬಂದಿದ್ಯಾ, ಏನೂ ಇಲ್ಲ, ಇನ್ನೂ ಎಚ್ಚರಿಕೆಯಿಂದ ಕೆಲಸ ಮಾಡು ನೀನು ಅಂತ ಹೇಳ್ತಾ ಇದ್ರು ನಮಗೆ.
ಹ್ಮ್ ಹ್ಮ್ ಹೇಳ್ತಾ ಇದ್ರು. ಈಗ ನೀವು ನೋಡಿ, ನಾಲ್ಕು ಜನ ಇಷ್ಟು ಕಷ್ಟಪಟ್ಟು ಅಡ್ಮಿಟ್ ಆಗಿ ಆ ಗುಣ ಆಗಿ ಹೊರಗೆ ಬಂದ್ರಿ.
ಹ್ಞೂ
ನೀವು ಏನು ಹೇಳ ಬಯಸ್ತೀರಿ ಜನರಿಗೆ? ನಾವೇ ನಾಲ್ಕು ಜನ ಅಡ್ಮಿಟ್ ಆಗಿ ಹೊರಗೆ ಬಂದಿದ್ದೀವಿ, ಇದು ಅಂತ ದೊಡ್ಡ ಕಾಯಿಲೆ ಏನಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ ಇತ್ಯಾದಿ ಅಂತೇನೆ ಹೇಳ್ತೀರಾ?
ಹಾಂ, ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ ಸರ್. ನಮ್ಮನ್ನು ಯಾರೂ ನೋಡಿ ಏನು ಇದು ಚೀಗುಡ್ಸ್ಕೊಳ್ಳಿಲ್ಲ ನಮ್ಮನ್ನ, ಎಲ್ಲ ಒಳ್ಳೆ ಭಾವನೆದಿಂದನೇ ಮಾತಾಡಿಸ್ರು.
ಹ್ಮ್ ಹ್ಮ್
ಎದುರುಗಡೆ ಚೆನ್ನಾಗೇ ಮಾತಾಡಿಸ್ತಾ ಇದ್ರು ಸರ್. ನಮ್ಮನ್ನ ನೋಡಿ ಯಾರೂ ಏನೂ ಇದು ಮಾಡ್ತಾ ಇರಲಿಲ್ಲ.
ಹೌದಾ? ಅಂದ್ರೆ ಒಟ್ಟ ಅವ್ರಿಗೆ ಧನ್ಯವಾದ ಹೇಳ್ತೀರಿ, ಬಟ್ ಜನರಿಗೆ ನೀವು ಏನು ಹೇಳ ಬಯಸ್ತೀರಿ ಅಂತ, ಜನರಿಗೆ ಏನು ಕಿವಿ ಮಾತು ಹೇಳ್ತೀರಿ?
ಪಾಸಿಟಿವ್ ಆದರೆ ಹೋಗಿ ಇದು ಹಾಸ್ಪಿಟ್ಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬನ್ನಿ ತಿರ್ಗಾ ನೀವೂ.
ಹ್ಮ್
ನಾಲ್ಕು ಜನಕ್ಕೆ ಒಳ್ಳೇದಾಗೋದು ನೋಡ್ಬೇಕು ನಾವೂ.
ಆ
ನಮ್ಮಿಂದ ನಾಲ್ಕು ಜನಕ್ಕೆ ಏನೂ ಆಗಬಾರ್ದಲ್ವಾ, ಕೆಟ್ಟದಾಗಬಾರ್ದು ಅಂತ.
ಹಾ, ಅನಾಹುತ ಆಗಬಾರ್ದು, ತೊಂದರೆ ಆಗಬಾರ್ದು, ಇದು ಮೊದಲೇ ಮೊದಲೇ ಸಾಂಕ್ರಾಮಿಕ ರೋಗ ಇನ್ನೊಬ್ಬರಿಗೆ ಹರಡಬಾರ್ದು ಅಂತ ಅನ್ನೋದು ವಿಚಾರ ಹೇಳ್ಬೇಕು ನಾವು.
ಹ್ಞೂ ಸರ್, ನಾವು ನಮಗಿದ್ದಿದ್ದ ಕಾಯಿಲೆ ಇನ್ನೊಬ್ರಿಗೆ ಹಳ ಹರಳಬೇಡ್ದಲ್ವಾ, ಅದನ್ನ ಹೇಳಕ್ಕೆ ಬಯಸ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಹೌದು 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 ಹೌದು. ಹ್ಮ್ ಈಗ ನೋಡಿ, ಇಂಥ ರೋಗಿಗಳನ್ನು, ಕೋವಿ ಕೊರೋನಾ ರೋಗಿಗಳನ್ನು ಕಂಡಾಗ ಸಾಮಾನ್ಯವಾಗಿ ಕೆಲವೊಬ್ಬರು ಹೆದರ್ತಾರೆ, ಹತ್ತಿರಕ್ಕೆ ಸುಳಿಯಲ್ಲ.
ಹ್ಞೂ,
ಆವಾಗ ನೀವು ಬೇರೆ ಇವರ ಇಂಥ ರೋಗಿಗಳು ಇದ್ದಾಗ ಆ ಏರಿಯಾದಲ್ಲಿ ತುಂಬ ಧೈರ್ಯವಾಗಿ ಕೆಲಸ ಮಾಡಿದಿರಲ್ಲ, ಈ ಧೈರ್ಯ ಹೆಂಗ್ ಬಂತು ನಿಮಗೆ?
ಕೆಲಸನೇ ದೇವರಲ್ವ ಸರ್ ನಮಗೆ.
ಆ ಸೊ ಆ ಕೆಲಸ ನಿಮಗೆ ದೇವರು, ದೇವರು ನಿಮಗೆ ಧೈರ್ಯ ಕೊಟ್ಟ, ಅಥವಾ ಕೆಲಸವೇ ನಿಮಗೆ ಧೈರ್ಯ ಕೊಡ್ತು?
ಹೌದು ಸರ್. ಹ್ಞೂ, ಧೈರ್ಯ ಕೊಟ್ಟರು ನಮಗೆ ನಮ್ಮ ಮನೆಯವರು, ನಮ್ಮ ಮಕ್ಕಳು.
ಹ್ಮ್ ಹ್ಮ್
ಏನೂ ಆಗಲ್ಲಮ್ಮ, ಕೆಲಸ ಮಾಡ್ಕೊಂಡು ಬನ್ನಿ ನೀವು ಅಂತ ಧೈರ್ಯ ಹೇಳ್ತಾ ಇದ್ರು.
ಹ್ಮ್
ನಾವು ಗ್ಲೌಸು ಮಾಸ್ಕ್ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಎಲ್ಲೂ ಒಂದು ಟೀ ಹೋಟ್ಲ್ ಇರಲ್ವಲ್ಲ, ಮನೆಗೆ ಬರಬೇಕಾಗಿತ್ತು ನಾವು.
ಹ್ಮ್ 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 ಹ್ಮ್
ಎಲ್ಲಿ ಆಚೆ ತಿಂಡಿ ತಿನ್ನೋಕ್ಕೂ ಇಲ್ಲ, ಮನೆಗೆ ಬಂದು ತಿಂಡಿ ತಿನ್ನಬೇಕು, ಸ್ನಾನ ಮಾಡ್ಕೊಂಡು ತಿಂಡಿ ತಿಂತಾ ಇದ್ವಿ.
ಹ್ಮ್
ಪುನಃ ಬೆಳಗ್ಗೆ ಹಂಗೆ ಹೋಗ್ತಾ ಇದ್ವಿ ಕೆಲಸಕ್ಕೆ.
ಹೌದು. ಈ ಕರೋನಾ ಸೋಂಕಿತರಿಗೆ ಚಿಕಿತ್ಸೆ ಮಾಡುವಂಥ ಹಾಸ್ಪಿಟ್ಲ್ ಇರುತ್ತಲ್ಲ, ಅಲ್ಲಿ ನೀವು ಕೆಲಸ ಮಾಡಿದ್ದೀರಾ?
ಇಲ್ಲ ಸರ್, ಅಲ್ಲೆಲ್ಲೂ ಮಾಡಿಲ್ಲ ಸರ್ ನಾವು.
ಮಾಡಿಲ್ಲ. ಅಂದ್ರೆ ಆಸ್ಪತ್ರೆಗಳಿಗೆ ಅಲ್ಲಿ ಸ್ವಚ್ಛತೆ ಯಾವುದೋ ಕೆಲಸ ಮಾಡಿಲ್ಲ.
ಹ್ಞೂ, ಇಲ್ಲ, ಅಂಥ ಜಾಗದಲ್ಲಿ ಎಲ್ಲೂ ಮಾಡಿಲ್ಲ ನಾವು.
ಏನಿದ್ರು ಬೀದಿ ಬೀದಿ ಅಲ್ಲ. ಹ್ಮ್
ಬೀದಿಯಲ್ಲೇ ಹ್ಞೂ ಬೀದಿಯಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅಲ್ಲಿ ಅವ್ರಿಗೆ ಪಾಸಿಟಿವ್ ಆಗೈತೆ ಅಂತ ಹೇಳ್ತಾ ಇದ್ರು.
ಹ್ಮ್
ತಿರ್ಗಿ ಅಕ್ಕಪಕ್ಕ ಮನೆಯವರು ನಮ್ಗೆ ಹೇಳ್ತಾ ಇದ್ರು, ಅಲ್ಲಿಗೆ ಹೋಗಬೇಡಿ ಮರಗಮ್ಮ ಅವರೇ ನೀವು, ಅಲ್ಲೆಲ್ಲ ಕಸ ತಗೋಬೇಡಿ ನೀವು, ಪಾಸಿಟಿವ್ ಆಗಿ ಅವ್ರು ತೀರೋಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು ನಮಗೆ ಬೀದಿಯಲ್ಲಿ.
ಹ್ಮ್ ಹ್ಮ್ ಆ ಎಲ್ಲ ಏರಿಯಾದ ಕಸ ಎಲ್ಲ ಆಮೇಲೆ ಹೆಂಗೆ ಸ್ವಚ್ಛ ಮಾಡ್ತಿದ್ರು?
ಕಸ ತಗೊಬಂದು ಮೇನ್ ರೋಡ್ಗೆ ಹಾಕ್ತಾ ಇದ್ವಿ, ಲಾರಿಯವ್ರು ತುಂಬ್ಕೊಂಡು ಹೋಗ್ತಾ ಇದ್ರು ಸರ್.
ಹೋಗ್ತಾ ಇದ್ರು ಹಂಗೆ ಹಂಗೆ. ಅಂದ್ರೆ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಮುಟ್ಟ.
ಭಾಳ ಎಚ್ಚರಿಕೆ, ಭಾಳ ಭಯದಿಂದ ಮಾಡ್ತಾ ಇದ್ವಿ.
ಈಗಲೂ ಕೂಡ ಕೆಲಸ ಮಾಡಬೇಕಾದ್ರೆ ಗ್ಲೌಸು ಮತ್ತೆ ಮಾಸ್ಕು ಇತ್ಯಾದಿ ಎಲ್ಲ ಏನೇನು ರಕ್ಷಣೆ ತಗೋಬೇಕು ಎಲ್ಲ ಮಾಡ್ತಿರ್ತಾನೆ ನೀವು?
ಹ್ಞೂ, ಈಗಲೂ ಮಾಡ್ತೀವಿ ಸರ್, ಅದೇ ಥರ ಹಾಕ್ಕೊಂಡು ಹೋಗಿ ಮಾಡ್ಕೊಂಡು ಬರ್ತೀವಿ.
ಹ್ಮ್ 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 ಬಹಳ ವಿಶೇಷ ಮರಗಮ್ಮ ಅವರೇ, ನೀವು ತುಂಬಾ ಧೈರ್ಯವಂತರಿದ್ದೀರಿ, ಮತ್ತೆ ನಿಮಗೆ ಮನೆಯಲ್ಲೂ ಕೂಡ ತುಂಬಾ ಒಳ್ಳೆ ಸಹಕಾರ ಸಿಕ್ಕಿದೆ.
ಹ್ಞೂ,
ಅದು ನೋಡಿ, ಎಲ್ಲರೂ ಕೂಡ ಒಟ್ಟಿಗೆ ಕೋವಿಡ್ ರೋಗಿಗಳಾಗಿ ನೀವು ಅಲ್ಲಿ ಅಡ್ಮಿಟ್ ಆಗಿ ಅಲ್ಲಿಂದ ಹೊರಗಡೆ ಬಂದಿದ್ದೀರಿ, ಅದು ಬಹಳ ವಿಶೇಷ.
ಹೌದು ಸರ್, ದೇವರು ನಮ್ಮನ್ನು ಕಾಪಾಡಿದ್ದಾರೆ ಆ ಟೈಮಲ್ಲಿ.
ಆ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ನಿಮಗೆ ಹೀಗೆ ಅತಿಥಿಯನ್ನಾಗಿ ಆಯ್ಕೆ ಮಾಡಿದ್ದು ಕೂಡ ನಮಗೂ ಕೂಡ ಸಂತೋಷ ಆಯಿತು.
ಹ್ಞೂ,
ನಿಮ್ಮ ಕೆಲಸ ತುಂಬಾನೇ ಬಹಳ ಪ್ರಮುಖ.
ತುಂಬ thanks sir.
ಹ್ಮ್ ಮರಗಮ್ಮ ಅವರೇ, ಕೊನೆಗೆ ಒಂದು ಪ್ರಶ್ನೆ.
ಹ್ಞೂ
ಈಗ ಮೈಸೂರು ಮೊದಲೇ ಸುಂದರ ನಗರ, ಸ್ವಚ್ಛತೆಗೆ ಹೆಸರು ಮಾಡಿದಂಥ ನಗರ ನಮ್ಮದು.
ಹೌದು ಸರ್.
ನೀವು ಏನು ಹೇಳ ಬಯಸ್ತೀರಾ ಜನರಿಗೆ, ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೋಬೇಕು ನಾವು? ಮನೆ ಆಗಿರ್ಬೋದು, ನಮ್ಮ ಮನೆ ಮುಂದಿನ ರಸ್ತೆ ಆಗಿರ್ಬೋದು, ಆಮೇಲೆ ಓಣಿ, ಇವೆಲ್ಲ ಹೇಗೆ ಸ್ವಚ್ಛವಾಗಿದ್ದರೆ ಬಹಳ ಮುಖ್ಯ ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
ಮನೇಲಿ ನಾವು ಎಷ್ಟು ಕ್ಲೀನಾಗಿ ಇಟ್ಕೋತೀವೋ ಸರ್, ನಾವು ಹೋಗೋ ಜಾಗದಲ್ಲಿನೂ ಅಷ್ಟೇ ಕ್ಲೀನಾಗಿ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಮನೆ ಎಷ್ಟು ಕ್ಲೀನಾಗಿರ್ತದೋ ಸ್ವಚ್ಛತೆಯಾಗಿರ್ತದೋ ಅಂತ ನಾವು ಬಯಸ್ತೀವಲ್ಲ ಮನೆಯಲ್ಲಿ, ಈ ಕಸ ಕಡ್ಡಿ ಎತ್ತಾಕಬೇಕು ನಾವು, ಇದಿದ್ದರೆ ಚೆಂದಾಗಿ ಕಾಣಲ್ಲ ಇದು ಅಂತ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅದೇ ಥರ ನಾವು ಉದ್ಯೋಗ ಅಂತ ಹೋದ್ಮೇಲೆ ಅಲ್ಲಿ ಬೇರೆ ಜಾಗ ಇಲ್ಲಿ ಮಾಡಿದ್ರೆ ಏನು ನಮ್ಗೇನು ಹೆಸ್ರು ಬರುತ್ತೆ ಅಂತ ಅದನ್ನು ತಿಳ್ಕೊಬಾರ್ದು ನಾವು.
ಹ್ಮ್ ಹಾ
ಎಲ್ಲದನ್ನೂ ಸ್ವಚ್ಛ ಮಾಡಬೇಕು ಅಂತ ಇರ್ಬೇಕು ನಮ್ಮ ಭಾವನೆ.
ಹ್ಮ್ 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 ತುಂಬಾ ತಿಳುವಳಿಕೆ ಇರಬೇಕು, ಜೊತೆ ಜೊತೆಗೆ ಸ್ವಚ್ಛತೆಯ ತಿಳುವಳಿಕೆ ಕೂಡ ಇರ್ಬೇಕು ನಮಗೆ.
ಹ್ಞೂ ನಾವು ಒಬ್ಬರೇ ಮಾಡಿದ್ರೆ ಆಗಲ್ಲ, ನಮ್ಮ ಜೊತೆ ನಮ್ಮ ನಮ್ಮ ಕೆಲಸ ಮಾಡ್ತಾ ಇರ್ತಾರಲ್ಲ, ನಮ್ಮ ಸ್ನೇಹಿತರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಅವ್ರಿಗೆಲ್ಲ ನಾವು ಹೇಳಿ ಬಯ್ಸೋದು ಇಷ್ಟೇ ಸರ್.
ಹ್ಮ್ ಹ್ಮ್
ನಾವು ನಾವು ಎಷ್ಟು ಕ್ಲೀನಾಗಿ ಇಟ್ಕೋತೀವೋ ನಮ್ಮ ಬೀದಿ ಆಗಲಿ, ಇನ್ನೊಂದು ಜಾಗದಲ್ಲಾದರೆ ಆಗಲಿ, ನಾವು ಕೂತ್ಕೊಳ್ಳೋ ಜಾಗ ಆಗಲಿ, ಅಷ್ಟೇ ಕ್ಲೀನಾಗಿ ನಾವು ಹೋದ ಕಡೆ ಎಲ್ಲ ಕ್ಲೀನ್ ಮಾಡಿದ್ರೆ ಸ್ವಚ್ಛ ನಗರ ಅನ್ನಿಸ್ಕೊತಿದೆ, ಇನ್ನೂ ನಂಬರ್ ಒನ್ ಬರಬೇಕು ಅಂತ ನಾವು ಹೇಳ್ಬೇಕು ಸರ್ ನಾವು.
ಹಾ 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 ಹ್ಮ್ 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 ನಿಜ ನಿಜ. ದಸರಾ ಟೈಮ್ನಲ್ಲಿ ಈಗ ತುಂಬಾ ಸ್ವಚ್ಛತೆ ಜಾಸ್ತಿ ಮಾಡ್ಬೇಕಾಗತ್ತಲ್ಲ, ಕೆಲಸ ಜಾಸ್ತಿ ಇರುತ್ತಾ?
ಹ್ಞೂ ಸರ್, ತುಂಬ ಕೆಲಸ ಜಾಸ್ತಿ ಕೊಡ್ತಾರೆ ಸರ್ ಆ ಟೈಮಲ್ಲಿ. ಮೇನ್ ರೋಡೆಲ್ಲ ಕೈ ಕೈ ಬರ್ಲಲ್ಲಿ ಗುಡಿಸ್ಬೇಕು, ದೊಣ್ಣೆ ಬರ್ಲು ಕೊಡಲ್ಲ ಆ ಟೈಮಲ್ಲಿ.
ಹಾಂ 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 ಹಾಂ
ಬೆಳಗ್ಗೆ ಆರು ಗಂಟೆಗೆ ಒಂದು ಟ್ರಿಪ್ ಗ್ಯಾಂಗ್ ಬಿಟ್ಟರೆ ಆನೆಗಳು ಓಡಾಡ್ತದಲ್ಲ, ಅಂಬಾರಿಗಳು, ಆವಾಗ ಅದು ಅದು ಮಾಡ್ಕೊಬಂದರೆ ತಿರ್ಗಾ ಪುನಃ ಹನ್ನೆರಡುವರೆಗೆ ಬಿಡ್ತಾರೆ ಅದೇ ಜಾಗಕ್ಕೆ.
ಹ್ಞೂ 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 ಮತ್ತೆ ಸ್ವಚ್ಛ ಮಾಡಬೇಕು.
ಹ್ಞೂ
ಸ್ವಚ್ಛತೆ ಅಂತನ್ನೋದು ನಿರಂತರ ಕೆಲಸ, ನಿಮಗೆ ಮಾತ್ರ ದಿನಾಲೂ ಮಾಡಲೇಬೇಕು ನೀವು.
ಸರ್, ಮಾಡಲೇಬೇಕು ಸರ್ ಕೆಲಸ.
ಹಾಂ. ಹ್ಞೂ ಮರಗಮ್ಮ ಅವರೇ, ನಿಮ್ಮ ಜೊತೆಗೆ ಮಾತಾಡಿ ನಮಗೆ ಬಹಳ ಸಂತೋಷ ಆಯಿತು.
ಹ್ಞೂ ಸರ್.
ದಸರಾ ಟೈಮ್ನಲ್ಲಿ ಉದ್ಘಾಟನೆ ಮಾಡೋರ ಜೊತೆಗೆ ನೀವು ಕೂಡ ಒಬ್ಬ ಅತಿಥಿಗಳಾಗಿ ಒಬ್ಬ ಉತ್ತಮ ಕೊರೋನಾ ವಾರಿಯರ್ ಅಂತ ಹೇಳಿ ನಿಮ್ಮನ್ನು ನಾವು ಪರಿಚಯ ಮಾಡೋಕ್ಕೆ ನಮಗೆ ಬಹಳ ಸಂತೋಷ ಆಗುತ್ತೆ.
ಹ್ಞೂ ಹ್ಞೂ
ಧನ್ಯವಾದಗಳು.
ಸರಿ ಸರ್, ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.
ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ, ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ, ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ.
ಮಾತಿಗೆ ಸಿಕ್ಕ ಜನ ಕಾರ್ಯಕ್ರಮ ಕೇಳಿದಿರಿ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ.
ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾತಿಗೆ ಸಿಕ್ಕಿದ್ದವರು ಪೌರಕಾರ್ಮಿಕ ಸಿಬ್ಬಂದಿ ಮರಗಮ್ಮ.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ,
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.